ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ದೇಹವಿದು ಭೂಮಿಯಂತೆ ಪಂಚಭೂತ ಸೃಷ್ಟಿಯು. ದೇಹವಿದು ಭೂಮಿಯಂತೆ ಪಂಚಭೂತ ಸೃಷ್ಟಿಯು. ಅರಿತು ಬಾಳಿ ಸಗ್ಗವು ಮರಿತು ಬಾಳಿ ನರಕವು. ಅರಿತು ಬಾಳಿ ಸಗ್ಗವು ಮರಿತು ಬಾಳಿ ನರಕವು. ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ.
ಕೈಗಳನ್ನ ಲಾಕ್ ಮಾಡಿ, ಕೈಗಳನ್ನ ಲಾಕ್ ಮಾಡಿ ಹಿಂದಕ್ಕೆ ಹಾಕೊಳ್ಳಿ. ನಿಮ್ಮ ಮೊಣಕಾಲುಗಳನ್ನ ಹಿಂದೆ ಬರ್ಕೊಳ್ಳಿ. ಮುಖವನ್ನ ಮೇಲೆತ್ತಿ ಎರಡೂ ಮೊಣಕಾಲುಗಳ ಮಧ್ಯೆ ಬರಲಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು
ದೇಹವಿದು ದೇವ ಕೊಡುಗೆ ಕೆಡಿಸಿಕೊಳ್ಳಲಾರೆನು. ದೇಹವಿದು ದೇವ ಕೊಡುಗೆ ಕೆಡಿಸಿಕೊಳ್ಳಲಾರೆನು. ಸೃಷ್ಟಿ ಕ್ರಿಯೆಗೆ ಹೊಂದಿಕೊಳ್ಳದೆ ಬದುಕು ನಡೆಸಲಾರೆನು. ಸೃಷ್ಟಿ ಹೊಂದಿಕೊಳ್ಳದೆ ಬದುಕು ನಡೆಸಲಾರೆನು. ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ.
ಪ್ರಾಣಾಯಾಮಗಳನ್ನ ರೂಢಿ ಮಾಡ್ಕೊಡ್ರಿ. ಇದರಲ್ಲಿ ಪ್ರಾಣಾಯಾಮಗಳಲ್ಲಿ ಮೂರು ಪ್ರಾಣಾಯಾಮ, ಒಂದು ಭಸ್ತ್ರಿಕಾ, ಕಪಾಲಭಾತಿ, ಅನುಲೋಮ ವಿಲೋಮ. ನಿಮ್ಮ ಮಕ್ಕಳಿರೋದ್ರಿಂದ ಇದನ್ನ ಸ್ಪೀಡ್ ಮಾಡ್ಬೋದು. ಯಾಕಂದ್ರೆ ಇದು ದೊಡ್ಡವ್ರು ಮಾಡೋಕ್ಕಾಗಲ್ಲ. ಸ್ಪೀಡ್ ಮಾಡಿದ್ರೆ ಏನಾಗ್ತದೆ, ನಿಮ್ಮ ಲಂಗ್ಸ್ ಸ್ಟ್ರಾಂಗ್ ಆಗ್ತದೆ. ಕರೋನಾ ಸಮಯದಲ್ಲಿ ಪ್ರಾಣಾಯಾಮಗಳನ್ನ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಏನಾಗ್ತದೆ, ಆಕ್ಸಿಜನ್ ಜಾಸ್ತಿ ಹೋಗೋದ್ರಿಂದ ಸೆಲ್ಫ್ ಆಕ್ಸಿಜನ್ ಆಗ್ತದೆ. ಕೆಲವೊಂದ್ಸರಿ ಕರೋನಾ ಟೈಮಲ್ಲಿ ಆಕ್ಸಿಜನ್ ಸಿಲಿಂಡರ್ ಸಿಕ್ಕಿಲ್ಲ. ನಾವು ಸೆಲ್ಫ್ ನೀವು ನಾವೇ ಉಸಿರಾಟನ ಸ್ಪೀಡ್ ಮಾಡೋದ್ರಿಂದ ಆಕ್ಸಿಜನ್ ಲೆವೆಲ್ ನಮ್ಮ ದೇಹದಲ್ಲಿ ಜಾಸ್ತಿ ಹೋಗ್ತದೆ, ಆಮ್ಲಜನಕ. ನೋಡಿ ಹೆಂಗ್ ಮಾಡ್ಬೇಕಂದ್ರೆ, ನಿಮ್ಗೆ ಟೈಮ್ ಇರಲ್ಲ, ಮಕ್ಕಳು ಬೆಳಿಗ್ಗೆ ಸ್ಕೂಲಿಗೆ ಹೋಗ್ಬೇಕು. ಎದ್ದ ತಕ್ಷಣ ಒಂದು ಗ್ಲಾಸ್ ನೀರು ಕುಡಿದು ಟಾಯ್ಲೆಟ್ಗೆಲ್ಲ ಹೋಗಿ ಬಂದು ಫ್ರೆಶ್ ಅಪ್ ಆಗಿ ಒಂದು ಕೆಳಗಡೆ ಮ್ಯಾಟ್ ಹಾಕೊಂಡು ಒಂದು ಐದು ಎಂಟು ಹನ್ನೆರಡು ಸೂರ್ಯ ನಮಸ್ಕಾರ ಮಾಡ್ರಿ. ಸೂರ್ಯ ನಮಸ್ಕಾರ ಮಾಡಿ ಭಸ್ತ್ರಿಕಾ ಪ್ರಾಣಾಯಾಮ ನಿಧಾನವಾಗಿ ಈ ರೀತಿ ಉಸಿರು ತಗೊಂಡು ಉಸಿರು ಬಿಡೋದು. ನಾನು ಮಕ್ಕಳು ಇರೋದ್ರಿಂದ ಸ್ಪೀಡ್ ತೋರಿಸ್ತೀನಿ, ದೊಡ್ಡವರಿಗೆ ಸ್ವಲ್ಪ ನಿಧಾನವಾಗಿ ಮಧ್ಯಮ ಗತಿ ಇರ್ತದೆ, ಮಕ್ಕಳು ನೀವು ಸ್ಪೀಡ್ ಮಾಡ್ಬೋದು ಈ ರೀತಿ.
ಶ್ರೀ ನರೇಂದ್ರ ಮೋದಿಜಿಯವರು ವಿಶ್ವಸಂಸ್ಥೆಯಲ್ಲಿ ಒಂದು ಬೇಡಿಕೆ ಇಟ್ಟಿದ್ರು, ಯೋಗ ದಿನಾಚರಣೆಯನ್ನ ವಿಶ್ವ ಯೋಗ ದಿನಾಚರಣೆ ಆಚರಣೆ ಮಾಡ್ಬೇಕನ್ನುವಂತಹ ಬೇಡಿಕೆ ಇಟ್ಟಿದ್ರು. ಈ ಬೇಡಿಕೆಯನ್ನು ಪರಿಗಣಿಸಿ ವಿಶ್ವಸಂಸ್ಥೆ ಎರಡ್ ಸಾವಿರದ ಹದಿನಾಲ್ಕರ ಹದಿನಾಲ್ಕರಂದು ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಯೋಗವನ್ನ ಯೋಗ ಕೇವಲ ಭಾರತಕ್ಕೆ ಸೀಮಿತವಾಗಿಲ್ಲ, ಇದು ಎಲ್ಲರಿಗೂ ಅವಶ್ಯಕತೆ ಇದೆ ಅನ್ನೋ ದೃಷ್ಟಿಯಿಂದ ವಿಶ್ವ ಯೋಗ ದಿನಾಚರಣೆಯನ್ನ ಘೋಷಣೆ ಮಾಡಲಾಯಿತು. ಈ ವರ್ಷದ ಯೋಗ ದಿನಾಚರಣೆಯ ಮೂಲ ಘೋಷವಾಕ್ಯ ಏನಂದ್ರೆ ಉತ್ತಮ ಸಮಾಜಕ್ಕಾಗಿ, ಆತ್ಮಕ್ಕಾಗಿ ಮತ್ತು ಉತ್ತಮ ಸಮಾಜಕ್ಕಾಗಿ ಯೋಗ. ಯಾಕೆ ಯೋಗ ಮಾಡಬೇಕು ಅಂದ್ರೆ ನಮ್ಮ ದೇಹವನ್ನ ಬಲಿಷ್ಠಗೊಳಿಸಲು, ನಮ್ಮ ಮನಸ್ಸನ್ನ ಪ್ರಶಾಂತಗೊಳಿಸಲು ಯೋಗ ಅವಶ್ಯಕತೆ ಇದೆ. ಯೋಗ ಅಂದರೆ ಕೂಡಿಸು. ಏನನ್ನು ಕೂಡಿಸ್ಬೇಕು? ಮನಸ್ಸನ್ನ ಮತ್ತು ನಮ್ಮ ಬುದ್ಧಿಯನ್ನ, ಮನಸ್ಸನ್ನ ಅಥವಾ ಬುದ್ಧಿಯನ್ನ ಜೊತೆಗೆ ನಮ್ಮ ದೈಹಿಕ ಬಲವನ್ನು ಕೂಡಿಸುವುದು ಯೋಗ ಆಗಿದೆ. ಇದು ನಮ್ಮ ಅದೃಷ್ಟ. ಇವತ್ತು ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಯೋಗ ದಿನಾಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ.